ಏಯ್ ಏಯ್, ಈಗ ನಮ್ಮ ನಮ್ಮ ಖಾಜಾ, ನಮ್ಮ ಮುಸ್ಲಿಮ್ಸ್ ಮಕ್ಕಳು ಅದಾರಲ್ಲ, ಎಷ್ಟು ಮಂದಿ ಬಂದಿರ ಸಾಲಿಗೆ?
ಮೂರ್ ಮಂದಿ ಬಂದಿರಿ.
ಮೂರು ಮಂದಿ ಬಂದಿರಿ. ಊಟಕ್ಕೆ ಬಿಟ್ಟಾಗ ಊಟಕ್ಕೆ ಬಿಟ್ಟಾಗ ದಿನ ಒಂದು ಹದೀಸ್ ಹೇಳ ನಿನ್ಗ? ಹಾ, ಒಪ್ಪಿಗೆ ಐತಾ? ಹಾ, ಇವತ್ತು ಊಟಕ್ಕೆ ಬಿಟ್ಟಾಗ ಬಾ, ಒಂದು ಮೌಲಾನಾರ್ದೊಂದು ಹದೀಸ್ ಹೇಳ್ತೀನಿ, ಒಳ್ಳೆ ಮಾತುಗಳು. ಹಾ, ನೀವು ನೋಡಕ್ ಬರ್ತೀರಾ? ಹಾ ಹಾ, ಟಿಕೆಟಾ? Ticket free free. ಆಯ್ತಾಯ್ತು. ಹದೀಸು ಖಾಜಾ ನನಗ ಗೊತ್ತಿದ್ದಿಲ್ಲ ಅವು. ಈಗ ಉದಾಹರಣೆಗಾಗಿ, ಏಯ್
ಏ ಮುಸ್ತ ಬಾಲೆ ಏ ಬಾಲೆ.
ಬಾಯ್ಲಿ ಮುಸ್ತಫ ಬಾಯ್ಲಿ, ಈಗ ನಾನು ಒಂದು ಹೊಸ ಅಭಿಯಾನ ಚಾಲು ಮಾಡ್ತೀನಿ. ಊಟಕ್ಕೆ ಬಿಟ್ಟಾಗ ನಿಮಗೆ ಮೂರು ಮಂದಿಗೂ ಒಂದು ಹದೀಸ್ ಮಾತು ಹೇಳ್ತೀನಿ, ಡೈಲಿ ಒಂದು ಹದೀಸ್. ಬಾಯ್ಲಿ ತದ್ ಬಾಯ್ಲಿ. ಹದೀಸ್ ಅಂದ್ರೆ ಗೊತ್ತಿದ್ದಿಲ್ಲ, ಒಳ್ಳೆ ಮಾತುಗಳು.
ಹಾ ರೀ.
ಹಾ, ದಿನಾ ಒಂದು ಹದೀಸ್ ನೆನಪಿಟ್ಟು ನಾನು ನೋಡಿರ್ತೀನಿ ರಾತ್ರಿ, ಅದು ನಿಮ್ಮ ಉರ್ದುದೊಳಗೆ ಹೇಳ್ತಾರ ಅವರು, ಅದನ್ನ ನಿಮ್ಮ ಕನ್ನಡದಾಗ ಹೇಳ್ತೀನಿ. ಒಪ್ಪಿಗೆ ಐತಾ?
ಹಾ ರೀ.
ಹಾ ಜನ
ಟಿಕೆಟ್ ಫ್ರೀ ಅಂತ ನೋಡಪ್ಪ. ನೀನು ಬರ್ತೇವ ಟೀಚರ್ ಇವತ್ತು ಬರ್ತೀವಿ.
ಇಲ್ಲ. ಈಗ ಉದಾಹರಣೆಯಾಗಿ ಇಲ್ಲೊಂದು ವಿಡಿಯೋ ಐತಿ, ಉರ್ದುದಾಗ ಐತಿ, ತೋರಿಸ್ಲೇ ಅದನ್ನ? ಈಗ ಊಟ ಬಿಟ್ಟಾಗ ತೋರಿಸ್ಲೆ? ಈಗ ಬರೀದ್ ಮುಗೀತ ನಿಮ್ದು?
ಟೀಚರ್ ಇದು ನೋಡಿ, ಇದು ಟೀಚರ್ ಇದು ಒಂದ್ ಸಪೆ ಒಂದ್ ಸಪೆ ಬಡ್ರಿ ಆಟ ಐತ್ರಿ. ಅದು ಒಂದ್ ಸಪೆ ಐದ್ ಸಪೆ.
ಬರ್ದ್ ಬರೋಗ್ರಿ.
ಟೀಚರ್ ಇಲ್ಲ ಇಲ್ಲ ಹೇಳ್ರಿ, ನಾವು ನೋಡ್ತೀರಿ.
ಹ್ಮ್, ನೀವು ಬೇಡ, ಏ ಬೇಡ
ಏನಾಗುದಿಲ್ಲ ಹೇಳ್ರಿ. ಏ, ನಾವು ಕಲ್ಕೊಂತೀವಿ ಹೇಳ್ರಿ.
ಬೇಡ ಬೇಡ ಏ ಬೇಡ.
ಇಲ್ಲ ಹೇಳ್ರಿ. ನೀವು ಹೋಗಿ ನಾವು ಹಿಂಗ್ ಹಿಂಗ್ ಹೇಳ್ತೀರಿ ಟೀಚರ್. ಟೀಚರ್
ಆರೆ ಮುಸ್ತಫ ಬರ ಇಲ್ಲಿ, ನೋಡ್ತಾನಂತ ಬಾಯ್ಲು, ಬಸವರಾಜ್ ನೋಡ್ತಾನಂತ ಬಾಯ್ಲಿ.
ಬರ್ರಿಪ್ಪ, ಬರ್ರಿ.
ಇಲ್ಲೊಂದು ವಿಡಿಯೋ ಐತಿ, ಕುಂದ್ರಿ ಇಲ್ಲಿ.
ಹ್ಞೂ ಕುಂದ್ರಿ.
ಏನಂತಂದ್ರ ಆಯಾ ಹದೀಸ್ ಬಾಯ್ಲೆ ರಾ ಬಾಯ್ಲೆ ಇವನ ರೇಜಾ ಬಾಯ್ಲೆ.
ಹ್ಞೂ. ಏ ರಿಯಾ, ರಿಯಾ.
ಈಗ ದೇವ್ರ ಧ್ಯಾನ ಮಾಡೋದಂದ್ರೆ ಏನು?
ಹ್ಞೂ.
ಇಲ್ಲಿ ಕುಂದ್ರಬೇಡೋ, ಇದು ಇದು ನಂಗೆ ಬ್ಯಾಡ ನೋಡಿ, ಇದು ಸಂಧಿ ಸಂಧ್ಯಾ ಕುಂದ್ರ ಬ್ಯಾಡ ಇದು.
ಇಲ್ಲ.
ಸರಿ ಸರಿ ಸರಿ, ಇಲ್ಲಿ ಎತ್ತು ಎತ್ತಿ ಬಿಡು, ಇದು ಬ್ಯಾಡ ನಮ್ಗೆ ಗುಬ್ಬಿ ಗೂಡು. ಹಾ ಖಾಜಾ, ಅಯ್ಯೋ ಅಯ್ಯೋ, ಈ ಹುಡುಗ ಸ್ವಲ್ಪ ಇದಿಲ್ಲಲ್ಲೋ ನೋಡಿ.
ಅಲ್ಯಾಗ ನೋಡ್ತೀವಿ.
ಪಾ ಹ್ಮ್ ಈಗ ನಿನ್ನೊಬ್ರು ಮೌಲಾನಾರ್ ಹೇಳಾಕತ್ತಿದ್ರು
ತಿನ್ಬಾಡ್ಲೆ ಈಗ.
ಏನಂತಂದ್ರ, ಅದನ್ನ ತೆಗೆದು ತೋರಿಸ್ತೀನಿ ತಡಿ, ನಾನು ನೆನಪಿಲ್ಲ ನನ್ಗ.
ಲೇ ದುರ್ಗಾ ನೋಡ್.
ಏನ್ ಹೇಳಿದ್ರು ಅವ್ರು ಮೌಲಾನಾರವರು? ಅಚ್ಚಿ ಅಚ್ಚಾ ಸೋಚನಾ ಅಚ್ಚಾ ಗುಮಾನ್ ಕರ್ನಾ ಯಹಿ ಇಬಾದತ್ ಹೈ ಅಂತಂದ್ರು. ಇಬಾದತ್ ಅಂದ್ರೆ ಇಬಾದತ್ ಅಂದ್ರೆ ಏನೇ? ನಮಾಜ್ ಮಾಡೋದು.
ಹ್ಞೂ
ಮುಸ್ಲಿಮ್ಸ್ ಆದವ್ರು ನಮಾಜ್ ಮಾಡೋದು, ಮುಸ್ಲಿ ಹಿಂದೂ ಮಂದಿ ಆದವರು ಪೂಜಾ ಮಾಡೋದು. ಇಬಾದತ್ ಅಂದ್ರೆ ಏನು? ದೇವ್ರ ಧ್ಯಾನ. ದೇವ್ರ ಧ್ಯಾನ ಬರೀ ಕಾಯಿ ಹೊಡೆದ್ರೆ, ಪೂಜಾ ಮಾಡಿದ್ರೆ, ನಮಾಜ್ ಮಾಡಿದ್ರೆ ಅಲ್ಲಂತ ಖಾಜಾ, ಒಳ್ಳೆ ವಿಚಾರ ಮಾಡೋದು.
ಹ್ಞೂ ಹ್ಞೂ.